Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಕನ್ನಡ ಚಿತ್ರರಂಗ ಒಂದು ಸಂಕ್ರಮಣದ ಕಾಲದಲ್ಲಿದೆ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಕನ್ನಡ ಚಿತ್ರರಂಗ ಕಳೆದ ಕೆಲವು ವರ್ಷಗಳಿಂದ ಸಾಕಷ್ಟು ಏರುಪೇರುಗಳನ್ನ, ಏಳು ಬೀಳುಗಳನ್ನ ಕಾಣ್ತಾ ಇದೆ. ಅಲ್ಲೊಂದು ಇಲ್ಲೊಂದು ಸಿನಿಮಾಗಳನ್ನ ಜನ ಮೆಚ್ಕೊಂಡು ಥಿಯೇಟರ್ ಕಡೆ ಬರ್ತಾ ಇದ್ದಾರೆ ಹೊರತು ಸತತವಾಗಿ ಗೆಲ್ಲೋರಾಗ್ಲಿ, ದೊಡ್ಡ ಹಿಟ್ಗಳನ್ನು ಕೊಟ್ಟೋದಾಗ್ಲಿ ಅಥವಾ ಸೌಂಡ್ ಮಾಡಿದ ಚಿತ್ರಗಳ ಸಂಖ್ಯೆ ತೀರಾ ಕಡಿಮೆ ಇದೆ. ಕೆ ಜಿ ಎಫ್ ಸೀರೀಸ್ ಇರ್ಬೋದು, ಕಾಂತಾರ ಇರ್ಬೋದು, ಈ ರೀತಿಯ ಅಲ್ಲೊಂದು ಇಲ್ಲೊಂದು ಹಿಟ್ ಸಿನಿಮಾಗಳು, ಪ್ಯಾನ್ ಇಂಡಿಯಾ ಸಿನಿಮಾಗಳು ಬಂದಿದ್ದು ಹೊರತುಪಡಿಸಿದ್ರೆ ಬಾಕಿ ಸಿನಿಮಾಗಳು ಅಷ್ಟಾಗಿ ಸೌಂಡ್ ಮಾಡಲಿಲ್ಲ. ಆದ್ರೆ ಡಿ ಬಾಸ್ ಅಭಿನಯದ ಕಾಟೇರ ಈಗ ಮತ್ತೆ ಮತ್ತೆ ಸೌಂಡ್ ಮಾಡ್ತಾನೆ ಇದೆ. ಅದು ಯಾವ ಮಟ್ಟಿಗೆ ಅಂತ ಹೇಳಿದ್ರೆ, ಇದೇ ಕೆ ಜಿ ಎಫ್, ಇದೇ ಕಾಂತಾರಕ್ಕೆ ಸಡ್ಡು ಹೊಡೆಯುವ ಮಟ್ಟಿಗೆ, ಅಂದ್ರೆ ದಾಖಲೆಗಳಿಗೆ ಸಡ್ಡು ಹೊಡೆಯುವ ಮಟ್ಟಿಗೆ. ಎಸ್ ಸ್ನೇಹಿತರೆ, ಡಿ ಬಾಸ್ ಅಭಿನಯದ ಕಾಂತಾರ ಸಿನಿಮಾ ಬಿಡುಗಡೆಯಾಗಿ ಸುಮಾರು ಹದಿನೆಂಟು ದಿನ ಕಳೆದಿದೆ. ಅಂದ್ರೆ ಹೆಚ್ಚು ಕಮ್ಮಿ ಮೂರು ವಾರ ಕಳೆದಿದೆ. ಆದ್ರೂ ಕೂಡ ಕಾಟೇರನ ಅಬ್ಬರ ತಗ್ಗಿಲ್ಲ, ಕಾಟೇರನ ಕೀರ್ತಿ ಕುಗ್ಗಿಲ್ಲ. ಬದಲಾಗಿ ಮತ್ತೆ ಮತ್ತೆ ಪ್ರೇಕ್ಷಕನನ್ನ, ಮತ್ತೆ ಮತ್ತೆ ಸಿನಿ ಪ್ರೇಕ್ಷಕನನ್ನ, ಅಭಿಮಾನಿಗಳನ್ನ ಥಿಯೇಟರ್ನತ್ತ ಸೆಳೀತಾ ಇದೆ. ಇದು ಬಹಳ ವಿಶೇಷ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಸಿನಿಮಾ ಇತ್ತೀಚಿನ ದಿನಗಳಲ್ಲಿ ರಿಲೀಸ್ ಆದ್ರೂ ಕೂಡ ಅದರ ಅಬ್ಬರ ಒಂದು ವಾರ ಅಥವಾ ಹತ್ತು ದಿನ ಅಲ್ಲಿಗೆ ಮುಗೀತು. ನಂತರ ನಾವು ಅದನ್ನ ಓ ಟಿ ಟಿ ನಲ್ಲಿ ನೋಡಬಹುದಿತ್ತು. ಓ ಟಿ ಟಿ ನಲ್ಲಿ ಒಂದಷ್ಟು ಶೋ, ಒಂದಷ್ಟು ಇಂಟ್ರೆಸ್ಟ್ ಇಂದ ಜನ ನೋಡ್ತಾ ಇದ್ರು. ಆದ್ರೆ ಮತ್ತೆ ರಿಪೀಟೆಡ್ ವಾಚರ್ಸ್ ಅಂತ ನಾವೇನು ಗುರುತಿಸ್ತಾ ಇದ್ವಿ, ಬಹಳ ಹಿಂದೆ ಒಂದು ಸಿನಿಮಾವನ್ನ ಐದ್ ಸಲ ಹತ್ತು ಸಲ ನೋಡೋರು ಕೂಡ ಇರ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಒಂದು ಸಲ ನೋಡೋದೇ ಕಷ್ಟ ಅನ್ನೋ ಮಟ್ಟಿಗಿದ್ದ ಪರಿಸ್ಥಿತಿ. ಆದ್ರೆ ಕಾಟೇರ ಸಿನಿಮಾ ಈ ಎಲ್ಲಾ ಲೆಕ್ಕಾಚಾರಗಳನ್ನ, ಈ ಎಲ್ಲ ಟ್ರೆಂಡ್ ಗಳನ್ನ ಬ್ರೇಕ್ ಮಾಡಿದೆ. ಎಸ್ ಸ್ನೇಹಿತರೆ, ಕೇವಲ ಡಿ ಬಾಸ್ ಅಂತಲ್ಲ, ಒಂದು ಅತ್ಯುತ್ತಮ ಸಿನಿಮಾ, ಇದೊಂದು ಒಳ್ಳೆ ಸಿನಿಮಾ ಅಂತೇಳಿ ಕರ್ನಾಟಕದ ಜನ ಇದನ್ನ ತುಂಬು ಮನಸ್ಸಿನಿಂದ ಸ್ವೀಕರಿಸಿದ್ದಾರೆ. ಇದರೊಂದಿಗೆ ಕಾಟೇರ ಕನ್ನಡ ಸಿನಿಮಾ ಇತಿಹಾಸದಲ್ಲಿ ಹೊಸ ಭಾಷೆಯನ್ನ, ಹೊಸ ದಾಖಲೆಯನ್ನ ಬರೆದಿದೆ. ಇದು ಕೇವಲ ಸಿನಿಮಾ ಮೆಚ್ಚುಗೆ ಮಾತ್ರ ಅಲ್ಲ, ಗಳಿಕೆ ವಿಚಾರದಲ್ಲಿ ಕೂಡ ದೊಡ್ಡ ಮಟ್ಟಿಗೆ ಸೌಂಡ್ ಅನ್ನ ಮಾಡ್ತಾ ಇದೆ. ಎಸ್, ಅಂದ್ರೆ ಬಿಡುಗಡೆಯಾದ ಇಷ್ಟು ದಿನಗಳ ನಂತರ ಕಾಂತಾರ ಮತ್ತು ಕೆ ಜಿ ಎಫ್ ನ ನಂತರ ಸುಮಾರು ಇನ್ನೂರು ಕೋಟಿ ಹತ್ರ ಗಳಿಕೆನಲ್ಲಿ, ಅಂದ್ರೆ ಅಷ್ಟು ದೊಡ್ಡ ಸಕ್ಸಸ್ ಅನ್ನ ಕಾಟೇರ ಕಂಡಿದೆ. ಇದಕ್ಕೆ ಕಾರಣ ಒಂದು ಅತ್ಯುತ್ತಮವಾದ ಕಥೆ. ಜನಸಾಮಾನ್ಯನಿಗೆ, ಅದೇ ರೈತನೇ ಅಂತಲ್ಲ, ಜನಸಾಮಾನ್ಯನಿಗೆ ಮತ್ತು ಸಾಮಾಜಿಕ ಕಥೆ ಜೊತೆಗೆ ಡಿ ಬಾಸ್ ಅವರ ಅಭಿನಯ ಮತ್ತು ಡೈರೆಕ್ಟರ್ ಕೈ ಚಳಕ ಇಷ್ಟು ಸೇರಿದ್ರೆ ಒಂದೊಳ್ಳೆ ಸಿನಿಮಾ ಖಂಡಿತ ಆಗತ್ತೆ. ಅದನ್ನ ಕಾಟೇರದಲ್ಲಿ ನಿರೂಪಿಸಲಾಗಿದೆ. ಡಿ ಬಾಸ್ಗೂ ಕೂಡ ಈ ಸಿನಿಮಾ ಒಂದು ಮೈಲುಗಲ್ಲು ಅಂತ ಹೇಳ್ಬೋದು. ಯಾಕೆಂದ್ರೆ ಸತತ ಸೋಲುಗಳು ಅವರನ್ನ ಕಾಡಿತ್ತು. ವೈಯಕ್ತಿಕವಾದ ಬದುಕಿನಲ್ಲಿ ಕೂಡ ದರ್ಶನ್ ಅವರು ಕುಸಿದು ಬಿದ್ದಿದ್ರು. ಹೀಗಾಗಿ ಅವರಿಗೆ ಮತ್ತೆ ರೀಬೂಟ್ ಆಗೋದಿಕ್ಕೆ ಈ ಸಿನಿಮಾ ದೊಡ್ಡ ಮಟ್ಟದ ಕೊಡುಗೆಯನ್ನ ಕೊಟ್ಟಿದೆ. ನಾವು ಒಂದು ಡಾಟಾವನ್ನ ನೋಡೋದಾದ್ರೆ ಒಟ್ಟು ಇದುವರೆಗೆ ಈ ಶೋ ಅಂದ್ರೆ ಕಾಟೇರ ಸಿನಿಮಾ ಐದು ಸಾವಿರದ ಆರುನೂರ ಇಪ್ಪತ್ತೆರಡು ಶೋಗಳನ್ನ ಕಂಡಿದೆ. ಇದರಲ್ಲಿ ಮೂರ್ ಸಾವಿರದ ಎಂಟುನೂರ ಅರವತ್ತ ನಾಲ್ಕು ಶೋಗಳು ಹೌಸ್ಫುಲ್ ಆಗಿದ್ರೆ, ಲಾಸ್ಟ್ ತ್ರೀ ಡೇಸ್ ಅಲ್ಲಿ ಅಂದ್ರೆ ಸಂಕ್ರಾಂತಿ ಮತ್ತು ಅದರ ಹಿಂದಿನ ಭಾನುವಾರ ಒಟ್ಟು ಗಳಿಕೆ ನೋಡಿದ್ರೆ ಸುಮಾರು ಮೂವತ್ತ ಐದು ಕೋಟಿ ಸ್ನೇಹಿತರೆ, ಕೇವಲ ಮೂರು ದಿನದಲ್ಲಿ ಮೂವತ್ತೈದು ಕೋಟಿ ರೂಪಾಯಿಯನ್ನ ಈ ಕಾಟೇರ ಗಳಿಸಿದೆ. ಅಲ್ಲಿಗೆ ಈ ಸಿನಿಮಾವನ್ನ ಎಷ್ಟರ ಮಟ್ಟಿಗೆ ಜನ ಮೆಚ್ಕೊಂಡಿದ್ದಾರೆ, ಎಷ್ಟರ ಮಟ್ಟಿಗೆ ಈ ಸಿನಿಮಾ ಚೆನ್ನಾಗಿದೆ ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ಇನ್ನು ಕರ್ನಾಟಕದ ಕೆಲವೇ ಕೆಲವು ಥಿಯೇಟರ್ಗಳಲ್ಲಿ ಇದು ಬಿಡುಗಡೆ ಆಗಿಲ್ಲ, ಬೇರೆ ಬೇರೆ ಕಾರಣಕ್ಕೆ ಮತ್ತು ಥಿಯೇಟರ್ಗಳ ಗೊಂದಲ ಸಮಸ್ಯೆ ಎಲ್ಲವೂ ಕೂಡ ಆಯಿತು. ನಂತರ ಕ್ರಮೇಣ ಎಲ್ಲವೂ ಕೂಡ ಆ ಕಾಟೇರಕ್ಕೆ ದಾರಿ ಮಾಡಿಕೊಡ್ಲಾಯ್ತು, ಥಿಯೇಟರ್ಗಳಿಗೆ ಅನುವು ಮಾಡಿಕೊಡ್ಲಾಗಿದ್ರು ಕೂಡ ಅಲ್ಲಲ್ಲಿ ಒಂದಷ್ಟು ಕೊರತೆಗಳನ್ನ ಕಾಣ್ತಾ ಇದೆ. ಇನ್ನು ಬೇರೆ ಸ್ಟೇಟ್ಗಳಿಗೆ ಹೋಲಿಕೆ ಮಾಡಿದ್ರೆ ಇತರೆ ರಾಜ್ಯಗಳಲ್ಲಿ ಕಾಟೇರ ರಿಲೀಸ್ ಆಗಿಲ್ಲ, ಆಯ್ದ ಕೆಲವು ರಾಜ್ಯಗಳಲ್ಲಿ ಮಾತ್ರ. ಯಾಕೆಂದ್ರೆ ಇದನ್ನ ಡಬ್ಬಿಂಗ್ ಮಾಡುವಂತ ಉದ್ದೇಶ ಇತ್ತು, ಸಿನಿಮಾ ಸಕ್ಸಸ್ ಆದ್ರೆ ಡಬ್ಬಿಂಗ್ ಮಾಡುವಂತ ಲೆಕ್ಕಾಚಾರ ಇತ್ತು. ಅದರಂತೆ ಕಾಟೇರ ಕಂಡಿರುವಂತ ಈ ದೊಡ್ಡ ಸಕ್ಸಸ್ ಈಗ ಡಬ್ಬಿಂಗಿಗೂ ಕೂಡ ಬೇಡಿಕೆ ಬರ್ತಾ ಇದೆ. ಇದು ಒಂದು ಹಂತ ಆದ್ರೆ ಕಾಟೇರನನ್ನ ಕಿಚ್ಚ ಸುದೀಪ್ ಕೂಡ ಮೆಚ್ಕೊಂಡಿದ್ದಾರೆ. ಇದೊಂದು ಅತ್ಯಂತ ಸಂತೋಷದಾಯಕ ಸುದ್ದಿ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಕಿಚ್ಚ ಸುದೀಪ್ ಅವರು ಮತ್ತು ದರ್ಶನ್ ಜೊತೆಯಾಗ್ತಾರಾ, ಇಬ್ರು ಕೂಡ ಮತ್ತೆ ಸ್ನೇಹವನ್ನ ಮುಂದುವರಿಸ್ತಾರ ಅನ್ನುವಂತ ಸಾಕಷ್ಟು ಲೆಕ್ಕಾಚಾರಗಳು, ವಿಚಾರಗಳು ತಲೆ ಮೇಲೆ ಇತ್ತು. ಇದಕ್ಕೆ ಉತ್ತರ ಅನ್ನುವ ಹಾಗೆ ಇದು ಒಂದು ಸುವರ್ಣ ಗಳಿಗೆ ಕೂಡ ಕಾಟೇರ ನಾಂದಿ ಹಾಡಿದೆ. ಯಾಕೆ ಅಂತ ಹೇಳಿದ್ರೆ ಕಾಟೇರ ಸಿನಿಮಾವನ್ನ ಕಿಚ್ಚ ಸುದೀಪ್ ಕೂಡ ನೋಡಿದ್ದಾರೆ. ಸ್ನೇಹಿತರೆ, ಇಲ್ಲಿ ಇನ್ನೊಂದು ವಿಷಯ, ಕಾಟೇರ ಗೆಲುವಿನ ಸಂಭ್ರಮವನ್ನ ಇತ್ತೀಚೆಗಷ್ಟೇ ತಂಡ ಆಚರಿಸಿತ್ತು. ದರ್ಶನ್ ಸೇರಿದ ಹಾಗೆ ಸಾಕಷ್ಟು ಮಂದಿ ಇದನ್ನು ಸೆಲೆಬ್ರೇಟ್ ಮಾಡಿದ್ರು. ಇದಕ್ಕೆ ಸಾಕಷ್ಟು ಮಂದಿ ಗಣ್ಯರನ್ನು ಕೂಡ ಆಹ್ವಾನ ಮಾಡಲಾಗಿತ್ತು. ಇದಕ್ಕೆ ಕಿಚ್ಚ ಸುದೀಪ್ ಅವರನ್ನು ಕೂಡ ಆಹ್ವಾನ ಮಾಡಲಾಗಿತ್ತು. ಅವ್ರಿಗೂ ಕೂಡ ತರುಣ್ ಸುಧೀರ್ ಡೈರೆಕ್ಟರ್ ಯಾರಿದ್ದಾರೆ ಈ ಒಂದು ಇನ್ವಿಟೇಷನ್ ಅನ್ನ ಕಳಿಸಿದ್ರು. ಆದ್ರೆ ಕಾರಣಾಂತರಗಳಿಂದ ಬೇರೆ ಕಾರ್ಯಕ್ರಮದಲ್ಲಿ ಬ್ಯುಸಿ ಆಗಿದ್ರಿಂದ ಕಿಚ್ಚ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ನಂತರ ಕೆಲವೊಬ್ರು ಪ್ರಶ್ನೆ ಕೇಳಿದ್ರು, ನೀವು ಕಾಟೇರವನ್ನ ಯಾವಾಗ ನೋಡ್ತೀರಾ ಅಂತೇಳಿ. ಅದಕ್ಕೆ ಕಿಚ್ಚ ಕೊಟ್ಟ ಉತ್ತರ, ನಾನು ನೋಡಿಲ್ಲ ಅಂತ ನಿಮಗೆ ಯಾರು ಹೇಳಿದ್ರು? ಎಸ್, ಇದು ದೊಡ್ಡ ಒಂದು ಸ್ಮ್ಯಾಶಿಂಗ್ ಸ್ಟೇಟ್ಮೆಂಟ್ ಅಂತ ಹೇಳ್ಬೋದು ಕಿಚ್ಚ ಸುದೀಪ್ ಅವರು ಕೊಟ್ಟಿರೋಂಥದ್ದು. ಅಂದ್ರೆ ಅವರು ಇತ್ತೀಚೆಗಷ್ಟೇ ಚೆನ್ನೈನಲ್ಲಿ ಬ್ಯುಸಿ ಆಗಿದ್ರು, ಈ ಟೈಮ್ನಲ್ಲಿ ಸಿನಿಮಾವನ್ನ ನೋಡಿದ್ದಾರೆ ಎನ್ನಲಾಗಿದೆ. ಅಲ್ಲಿಗೆ ದರ್ಶನ್ ಅವರ ಕಾಟೇರವನ್ನ ಕಿಚ್ಚ ಸುದೀಪ್ ಕೂಡ ನೋಡುವುದರೊಂದಿಗೆ ಒಂದು ಹೊಸ ರೀತಿಯ ಪುಳಕವನ್ನ ಕನ್ನಡ ಸಿನಿಮಾ ರಂಗದಲ್ಲಿ ಮೂಡಿಸಿದೆ. ಜೊತೆಗೆ ಇಬ್ಬರು ದೊಡ್ಡ ಸ್ಟಾರ್ಗಳ ಅಭಿಮಾನಿಗಳಿಗೂ ಇದೊಂದು ಹಬ್ಬದ ಸಂಕೇತ. ಒಂದ್ ಕಡೆ ಕಿಚ್ಚ ಸುದೀಪ್ ಅವರು ಹತ್ರ ಆಗ್ತಿರೋದು ಒಂದು ಖುಷಿ ಆದ್ರೆ, ಕಾಟೇರ ಈ ರೀತಿಯ ಗೆಲುವಿನ ಓಟ ಮುಂದುವರಿಸ್ತಿರುವಂತದ್ದು ಮತ್ತೊಂದು ಸಂಭ್ರಮ. ಕರ್ನಾಟಕದ ಚಿತ್ರರಂಗದಲ್ಲಿ ಈ ರೀತಿಯ ಸುಗ್ಗಿ ಸಂಭ್ರಮಗಳು ಬರ್ಬೇಕು, ಮತ್ತಷ್ಟು ಕ್ವಾಲಿಟಿ ಇರುವಂತಹ ಸಿನಿಮಾಗಳು ಬರ್ಬೇಕು, ದರ್ಶನ್ ಅವ್ರಿಗೂ ಯಶಸ್ಸು ಯಶಸ್ಸು ಸಿಗ್ಬೇಕು. ಜೊತೆಗೆ ಕಾಟೇರ ಬಗ್ಗೆ, ಕಾಟೇರ ಕಾಟೇರ ರೀತಿಯ ಬಗ್ಗೆ ಕರ್ನಾಟಕದ ಸಿನಿಮಾಗಳು ಇತರರಿಗೆ ಮಾದರಿ ಆಗ್ಬೇಕು ಅನ್ನುವಂಥದ್ದು ಎಲ್ಲರ ಆಶಯ. ನೀವು ಕೂಡ ಕಾಟೇರ ನೋಡಿದ್ರೆ ದಯವಿಟ್ಟು ನಮಗೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಧನ್ಯವಾದಗಳು.